ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇವತ್ತು ವಿಷಯ ಅಂದರೆ, ಇವತ್ತಿನ ವಿಷಯ ಬಂದು Tomato. Tomato ನಾಟಿ ಮಾಡಿ ಒಂದು ತಿಂಗಳಾಗಿದೆ ಎಕ್ಸಾಕ್ಟಾಗಿ ಇವತ್ತಿಗೆ. ಹಾಗಾಗಿ ಗಿಡ ಚೆನ್ನಾಗೇ ಬೆಳೆದಿದೆ, ಕೋಲು ಎಲ್ಲ ಕಟ್ಟಿದ್ದೀವಿ, ಅದಕ್ಕೆ ಟೈನು ಹಾಕಿ ಕಟ್ಟಿದ್ದೀವಿ ನೋಡಿ, ಈ ಥರ ಎಲ್ಲ ಇದೆ. ಹಾಗಾಗಿ ಸ್ವಲ್ಪ ರೋಗನೂ ಕಾಣಿಸ್ಕೊಂಡಿದೆ ನೋಡಿ, ಇದು ರೋಗ ಕಾಣಿಸ್ಕೊಂಡಿದೆ, ಈ ಚುಕ್ಕೆ ರೋಗ. ಇದಕ್ಕೆ ಒಂದು ಔಷಧಿ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಯಾವ ಔಷಧಿ ಎಲ್ಲ ತಂದಿದ್ದೀನಿ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಇದೇ ಚುಕ್ಕೆ ರೋಗ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಅದು ನೋಡ್ಬೋದು ನೀವು. ಇದಕ್ಕೇನೆಲ್ಲ ಔಷಧಿ ಕೊಡ್ಬೇಕಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ, ಹೋಗಮ್ಮ. ಇದೇ ಔಷಧಿಗಳು ನಾವು ತಂದಿರೋದು ಇವತ್ತು. ಕರ್ಜೆಟ್ ಎಮ್ ಏಯ್ಟ್ ಅಂದ್ಬಿಟ್ಟು ಇದು ಫಂಗಿಸೈಡು. ಅದರ ಜೊತೆಗೆ ಇದು ಮೇಯ್ನು ಆ ಚುಕ್ಕೆ ರೋಗಕ್ಕೆ ಮೇಯ್ನ್ ಬಂದು ಇದೆ ಅಕ್ರೋಪ್ಯಾಟ್ ಅಂದ್ಬಿಟ್ಟು ಕಂಪ್ಲೀಟ್ ಪ್ರೊಟೆಕ್ಷನ್ ಇದು ಬಂದು. ಸೊ ಇದು ಫಂಗಿಸೈಡ್ ಅಂತಲೇ ಹೇಳ್ತೀವಿ. ಅದು ಫಂಗಸ್ಸಿಂದನೇ ಆ ಚುಕ್ಕೆ ರೋಗ ಬರೋದು, ಅದಕ್ಕಾಗಿ ಇದು ನಾವು ತಗೊಂಡಿದ್ದೀವಿ. ಇದು ಹಂಡ್ರೆಡ್ ಲೀಟರ್, ಒಂದು ಲೀಟರ್ಗೆ ಫೈವ್ ಗ್ರಾಮ್ಸ್ ಥರ ನಾವು ಯೂಸ್ ಮಾಡ್ತಾಯಿದ್ದೀವಿ. ಇದು just one two grams per litre. ಮತ್ತು ಇದು ಟೂ ಪಾಯಿಂಟ್ ಫೈವ್ ಗ್ರಾ ಎಮ್ ಎಲ್ ಪರ್ ಲೀಟರು. ಇದು ಹುಳಕ್ಕೆ ಸೊಳ್ಳೆ ಥರ ಇತ್ತು, ಅದಕ್ಕೆ ಈ ಹುಳದ ಔಷಧಿ ಯೂಸ್ ಮಾಡಿದ್ದೀವಿ. ಮತ್ತು ಇದು ಹೆಲ್ತ್ ಬೂಸ್ಟರ್ ಅಂದ್ಬಿಟ್ಟು A G front health booster ಅಂದ್ಬಿಟ್ಟು ಈ ನಾಲ್ಕು ಔಷಧಿನೂ ಇವತ್ತು ನಾವು ಮಿಕ್ಸ್ ಮಾಡಿಬಿಟ್ಟು ನಮ್ಮ Tomato ಗಿಡಕ್ಕೆ ಕೊಡ್ತಾಯಿದ್ದೀವಿ. ನೋಡಿ ಸ್ನೇಹಿತರೆ, ಇದೆಲ್ಲನೂ ಸ್ಪ್ರೇ ಮಾಡೋಣ, ಯಾವ ಥರ ಸ್ಪ್ರೇ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ, ಈ ಗಿಡ ಎಲ್ಲ ಚೆನ್ನಾಗಿದೆ. ಸೊ ಅದೊಂದು ಸ್ವಲ್ಪ ಚುಕ್ಕೆ ರೋಗ ಇರೋದ್ರಿಂದ ಸ್ವಲ್ಪ ಇನ್ಕಂಫರ್ಟಬಲ್ ಆಗಿದೆ ನೋಡಿ. ಇದೇ ಇಲ್ಲಿ ಇದು ಕಾಣಿಸುತ್ತೆ ನೋಡಿ ಚುಕ್ಕೆ, ಇದೇ ಚುಕ್ಕೆ ರೋಗ. ಇದಕ್ಕೆ ನಾವು ಇವತ್ತು ಔಷಧಿ ಕೊಡೋದು ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಯಾವ ಥರ ಔಷಧಿ ಕೊಡಬೇಕಂದ್ರೆ ಈ ಥರ ಸ ಹೂವು ಹೋದಂಗೆ ಹೋಗಿ ಮಂಜು ಥರ ಗಿಡದ ಮೇಲೆ ಬೀಳಬೇಕು. ಆವಾಗಲೇ ಸ್ಪ್ರೇ ಚೆನ್ನಾಗಿ ಸ್ಪ್ರೆಡ್ಡಾಗಿ ಕಂಟ್ರೋಲ್ ಆಗುತ್ತೆ ರೋಗ ಆಗಲಿ ಹುಳುವು ಆಗಲಿ ಎಲ್ಲನೂ ಅದೇ ಥರ ಇದಾಗಬೇಕು. ಸೊ ಹಾಗಾಗಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.